ಜಯ ಕರ್ನಾಟಕ ಜನಪರ ವೇದಿಕೆ ಸಂಘಟನೆಯ ರಾಜ್ಯ ಸಮಿತಿಯ ಕಾರ್ಯದರ್ಶಿಗಳಾಗಿ ಹುಮ್ನಾಬಾದ್ ಪಟ್ಟಣದ ಉದ್ಯಮಿ ನವೀನ್ ಬತಲಿ ಅವರನ್ನು ಸೋಮವಾರ ಆಯ್ಕೆ ಮಾಡಿ ಘೋಷಣೆ ಮಾಡಲಾಯಿತು. ಬೆಂಗಳೂರಿನ ಗುರುರಾಜ್ ಕಲ್ಯಾಣ ಭವನದಲ್ಲಿ ಏರ್ಪಡಿಸಿದ ಸಂಘಟನೆಯ ರಾಜ್ಯ ಹಾಗೂ ವಿವಿಧ ಜಿಲ್ಲೆಗಳ ಪದಾಧಿಕಾರಿಗಳು ಘೋಷಣೆ ಸಮಾರಂಭದಲ್ಲಿ ಸಂಘಟನೆಯ ಮುಖಂಡರಾದ ಗುಣರಂಜನ್ ಶೆಟ್ಟಿ, ರಾಜ್ಯಾಧ್ಯಕ್ಷರಾದ ಆರ್ ಚಂದ್ರಪ್ಪ, ರಾಜ್ಯ ಕಾರ್ಯದರ್ಶಿ ಅಣ್ಣಪ್ಪ ಓಲ್ಕರ್ ಅವರು ನವೀನ್ ಬತಲಿ ಅವರನ್ನು ರಾಜ್ಯ ಸಮಿತಿ ಕಾರ್ಯದರ್ಶಿಯಾಗಿ ನೇಮಕ ಮಾಡಿ ಗೌರವಿಸಿದರು. ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಜಯ ಕರ್ನಾಟಕ ಸಂಘಟನೆಯ ಕಾರ್ಯ ಚಟುವಟಿಕೆಗಳು ಹೆಚ್ಚಾಗಬೇಕು, ಜನಪರ ಸಂಘಟನೆಯಾಗಿ ಕೆಲಸ ಮಾಡುವಂತೆ ಸಂಘಟನೆ ಮುಖಂಡರು ಮಾರ್ಗದರ್ಶನ ನೀಡಿದ್ದು, ರಾಜ್ಯ ಮಟ್ಟದ ಹುದ್ದೆ ಸೂಕ್ತವಾಗಿ ನಿಭಾಯಿಸಿ ಸಂಘಟನೆ ಬೆಳೆಸುವುದಾಗಿ ನವೀನ್ ಬತಲಿ ತಿಳಿಸಿದರು. ನವೀನ್ ಬತಲಿ ಅವರನ್ನು ರಾಜ್ಯ ಮಟ್ಟದ ಹುದ್ದೆ ನೀಡಿ ಗುರುತಿಸುವ ಹಿನ್ನೆಲೆಯಲ್ಲಿ ಸಂಘಟನೆಯ ತಾಲೂಕು ಅಧ್ಯಕ್ಷ ರಫೀಕ್ ಪಟೇಲ್, ಉಪಾಧ್ಯಕ್ಷರಾದ Avinash Dhumale, ಮೋಹನ್ ಗುಂಡು, ರಾಜು ಗಳಕೇಡಿ, ಕರಣ್ ಜಾನ್ವೀರ್, ಮಹೇಶ್ ಕಟ್ಟಿಮನಿ, ಸೋಮಶೇಖರ್ ಡಾಂಗೆ, ಅಮರ್ ಸಿಂದನ್ಕೇರ ಸೇರಿದಂತೆ ಅನೇಕರು ಹರ್ಷ ವ್ಯಕ್ತಪಡಿಸಿದರು. Bureau report, Bharat Vaibhav news, Humnabad.